ಹಾಯ್ ಹಲೋ ನಮಸ್ತೆ. ಇವತ್ತು ನಾನೊಂದು ಬ್ಯೂಟಿಫುಲ್ ಆದ ಇಪ್ಪತ್ತೆರಡು ಸೆನ್ಸ್ ಜಾಗದಲ್ಲಿ ನಿರ್ಮಿಸಿದ ಮೂರು ಬೆಡ್ರೂಮ್ ಮನೆಯನ್ನು ತೋರಿಸ್ತಾ ಇದ್ದೇನೆ. ಇದರ ಬೆಲೆ ಎಷ್ಟು, ಇನ್ನಿತರ ಮಾಹಿತಿಗಳನ್ನು ಸಂಪೂರ್ಣವಾಗಿ ನೀಡಲಿದ್ದೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮೊದಲು ನಾವು ಮನೆಯನ್ನು ನೋಡ್ಕೊಂಡು ಬರೋಣ ಬನ್ನಿ.
ಈ ಪ್ರಾಪರ್ಟಿಯ ಸುತ್ತಲೂ ಕಾಂಪೌಂಡ್ ಹಾಕಿದೆ. ಮನೆಗೆ ಸೂಟ್ ಆಗುವ ರೀತಿಯ ಡಿಸೈನಲ್ಲಿ ಮೇನ್ ಗೇಟನ್ನು ಕೂಡ ಮಾಡಿದ್ದಾರೆ. ಬನ್ನಿ ನಾವು ಒಳಗೆ ಹೋಗೋಣ. ಕಾಂಪೌಂಡ್ ಒಳಗಡೆ ಯಾವುದೆಲ್ಲ ಕೃಷಿ ಮಾಡಿದ್ದಾರೆ. ನಾಲ್ಕು ತೆಂಗು ಇದೆ, ಹಾಗೆ ಸ್ವಲ್ಪ ಬಾಳೆ ಗಿಡಗಳಿದೆ. ಇನ್ನಷ್ಟು ಕೈತೋಟಗಳು ಮಾಡಬೇಕಾದಂತಹ ಸ್ಥಳ ಅವಕಾಶ ಅಲ್ಲಿದೆ ನೋಡಿ. ತುಂಬ ಸ್ಪೇಸ್ ಇದೆ. ಹಾಗೆ ನೀರು ಬೋರ್ವೆಲ್ ಇದೆ ಆಯಿತಾ. ಬೋರ್ವೆಲ್ ಕೊರೆಸಿದ್ದಾರೆ. ಬೇಕಾದಷ್ಟು ನೀರು ಕೂಡ ಇದೆ. ಹಾಗೆಯೇ ನೋಡಿ, ಫಸ್ಟ್ ನಾವು ಮನೆಯ ಸುತ್ತಲೂ ನೋಡೋಣ, ನಂತರ ಮನೆಯ ಒಳಗಡೆ ಹೋಗೋಣ. ಓಕೆ, ಮನೆಗೆ ಪೇಂಟ್ ಬಳಿದರೆ ಸೂಪರಾಗಿ ಕಾಣ್ಬೋದು. ಓಕೆ, ಮುಂಚೆ ಬಳಿದ ಪೇಂಟಲ್ಲೇ ಇದೆ. ಹಾಗೆಯೇ ಮನೆಯ ಸುತ್ತಲೂ ಜಾಗ ಇದೆ ಆಯಿತಾ. ಯಾಕಂದರೆ ಟೋಟಲ್ ಇಪ್ಪತ್ತೆರಡು ಸೆನ್ಸ್ ಜಾಗ ಇದೆ. ಹಾಗೆಯೇ ಮನೆಯ ಹಿಂದ್ಗಡೆ ಕೂಡ ಸ್ಪೇಸ್ ಇದೆ ಆಯಿತಾ, ಕಾಣ್ಬೋದು ನಿಮಗೆ. ಹಾಗೆಯೇ ಬಿಸಿ ನೀರು ಮಾಡುವಂಥ ವ್ಯವಸ್ಥೆ ಕೂಡ ಇದೆ. ಓಲೆ ಓಲೆ ಹಚ್ಚಿ ಬಿಸಿ ಮಾಡುವಂಥ, ನೀರು ಬಿಸಿ ಮಾಡುವಂಥ ವ್ಯವಸ್ಥೆ ಇದೆ. ಇದು ಎರಡು ಮಹಡಿ ಮನೆ ಆಯಿತಾ. ಎರಡು ಮಹಡಿ ಮನೆ, ಮೂರು ಬೆಡ್ರೂಮನ್ನು ಒಳಗೊಂಡಿದೆ. ಬನ್ನಿ ನೋಡಿ, ಸೂಪರಾದ ಡೋರನ್ನು ನೀವು ಕಾಣ್ಬೋದು. ಓಕೆ, ಮನೆ ಡೋರ್ ಕೂಡ ಸೂಪರ್ ಆಗಿದೆ. ಹಾಗೆಯೇ ಇಲ್ಲಿ ಎಂಟ್ರಿ ಮಾಡುತ್ತಿದ್ದಂತೆ ಲಿವಿಂಗ್ ಏರಿಯಾ ನಿಮಗೆ ಕಾಣ್ತಾ ಇದೆ ನೋಡಿ. ಲಿವಿಂಗ್ ಏರಿಯಾ, ಲಿವಿಂಗ್ ಏರಿಯಾದಿಂದ ಲೆಫ್ಟ್ಗೆ ತಗೊಂಡ್ರೆ dining room. Okay, dining room. ಅಲ್ಲಿಂದಲೇ ರೈಟ್ಗೆ ತಗೊಂಡ್ರೆ ನೋಡಿ ಬೆಡ್ರೂಮ್ ಕಾಣ್ಬೋದು ನಿಮಗೆ, ಬೆಡ್ರೂಮ್ ಅಂತೂ. ಓಕೆ, ಒಂದು ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿದಂಥ ಮನೆ ಅಂತ ಹೇಳ್ಬೋದು. ಓಕೆ, ನಂತರ ಇದು ನೋಡಿ ಕಾಮನ್ ಬಾತ್ರೂಮ್ ಇದೆ ಇಲ್ಲಿ ನೋಡಿ, ಟಾಯ್ಲೆಟ್ ಆ್ಯಂಡ್ ಬಾತ್ರೂಮ್. ಹಾಗೆಯೇ ಈ ಕಡೆ ಬಂದರೆ ನೋಡಿ ಕಿಚನ್ ಕಾಣ್ಬೋದು ನಿಮಗೆ, ಕಿಚನ್ ಕೂಡ. ಅಲ್ಲೇ ಒಂದು ಸ್ಟೋರ್ ರೂಮ್ ಕೂಡ ಇದೆ ನೋಡಿ, ಕಿಚನ್ ಪಕ್ಕದಲ್ಲೇ ಸ್ಟೋರ್ ರೂಮ್ ಕೂಡ ಇದೆ. ಇದು ನೋಡಿ, ಇದು ಎಕ್ಸಿಟ್, ಗ್ರೌಂಡ್ ಫ್ಲೋರ್ನಲ್ಲಿರುವ ಎಕ್ಸಿಟ್. ಓಕೆ, ಬನ್ನಿ ಸ್ನೇಹಿತರೆ, ನಾವೀಗ ಫಸ್ಟ್ ಫ್ಲೋರನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ಇನ್ನು ಸ್ಟೆಪ್ಗೆ ಮೇಲ್ಗಡೆ ಹೋಗೋಕ್ಕೆ ಹ್ಯಾಂಡಲ್ ಏನೋ ಸ್ಟೀಲ್ನಲ್ಲಿ ಮಾಡಿದ್ದಾರೆ ನೋಡಿ. ಹಾಗೆಯೇ ಇಲ್ಲಿ ಕೂಡ ನೋಡಿ ಸ್ಪೇಸ್ ಕೊಟ್ಟಿದ್ದಾರೆ ನೋಡಿ. ಓಕೆ, ಲಿವಿಂಗ್ ಏರಿಯಾ ಥರ ಇಲ್ಲಿ ಕೂಡ ಒಂದು ಸ್ಪೇಸ್ ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ನೋಡಿ ಮೇಲ್ಮಹಡಿಯಲ್ಲಿರುವಂಥ ಬೆಡ್ರೂಮ್. ಓಕೆ, ಈ ಬೆಡ್ರೂಮಿನ ವಿಶೇಷತೆ ಏನೆಂದರೆ ಒಂದು ಬ್ಯೂಟಿಫುಲ್ ವ್ಯೂ ಕೂಡ ಇದರಲ್ಲಿದೆ ಸಿಟ್ ಔಟ್ ಮುಖಾಂತರ. ಓಕೆ, ಇಲ್ಲಿ ನೋಡಿ ಒಂದು ಸೀಟ್ ಔಟ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಸೂಪರ್ ಆದ ವ್ಯೂ ಅಂತ ಹೇಳ್ಬೋದು. ಹಾಗೆಯೇ ಸ್ನೇಹಿತರೆ, ಇನ್ನು ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮೇಲ್ಮಹಡಿಯಲ್ಲಿರುವಂತಹ ಎರಡನೇ ಬೆಡ್ರೂಮ್. ಓಕೆ ನೋಡಿ, ಇದು ಕೂಡ ಹಾಗೆ ಎರಡು ವಿಂಡೋ ಬಂದಿದೆ, ಸೂಪರ್ ಆಗಿದೆ. ಹಾಗೆಯೇ ಇದರಲ್ಲಿ ಅಟ್ಯಾಚ್ ಬಾತ್ರೂಮ್ ಇದೆ.
ಹಾಗೆಯೇ ಇಲ್ಲೂ ಕೂಡ ಸಿಟ್ ಔಟ್ ಇದೆ. ಹಾಗೆಯೇ ಈ ಮೇಲ್ಭಾಗದಲ್ಲಿ ಕೂಡ ಒಂದು ಎಕ್ಸ್ಟ್ರಾ ರೂಮ್ ಇದೆ. ಓಕೆ, ಒಂದು ಸ್ಟೋರ್ ರೂಮ್ ಥರ ಇದೆ. ಇಪ್ಪತ್ತೆರಡು ಸೆನ್ಸ್ ಪಟ್ಟ ಜಾಗ ಇದು. ಅದರಲ್ಲಿ ಹತ್ತು ಸೆನ್ಸ್ ಕನ್ವರ್ಷನ್ ಆಗಿದೆ. ಸ್ಥಳ ಬಂದುಬಿಟ್ಟು ವಿಟ್ಲಾದಿಂದ, ವಿಟ್ಲಪೇಟೆಯಿಂದ ಐದು ಕಿಲೋಮೀಟರ್ ಅಷ್ಟೇ. ಬೆಲೆ ನಲವತ್ತೈದು ಲಕ್ಷ ರೂಪಾಯಿ ಹೇಳ್ತಾರೆ. ಬಂದು ಮಾತಾಡಿದರೆ, ಕೂತು ಮಾತಾಡಿದರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಓಕೆ, ನಿಮಗೆ ಈ ಮನೆಯ ಬಗ್ಗೆ ಹೆಚ್ಚು ಮಾಹಿತಿ ತಿಳಿಯಲು ಅಥವಾ ಇದರ ಬಗ್ಗೆ ಇಂಟ್ರೆಸ್ಟೆಡ್ ಇದ್ದರೆ ಕೆಳಗೆ ನೀಡಿರುವಂಥ ನಂಬರ್ಗೆ ಕರೆ ಅಥವಾ ವಾಟ್ಸಪ್ ಮೆಸೇಜ್ ಕೂಡ ಮಾಡ್ಬೋದು. ವಿಟ್ಲಪೇಟೆ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂಥದ್ದು. ಹಾಗೆಯೇ ನಿಮ್ಮ ಮನೆ ಅಥವಾ ಜಾಗ ಮಾರಾಟಕ್ಕಿದ್ದರೆ ನಮಗೆ ತಿಳಿಸಿ. ಹಾಗೆಯೇ ಇದೇ ರೀತಿಯಾದಂತಹ ಮನೆಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. Thank you.